ಬನ್ನಿ ಸಾಹೇಬ್ರಿ, ಯಾರು ಬೇಕಿತ್ತು?
ರಾಜೇಂದ್ರ ಅದಾನ ಮನೇಲಿ?
ಹಾ, ಒಳಗಡೆ ಇದ್ದಾರೆ, ಊಟಕ್ಕೆ ಕೂತಿದ್ದಾರೆ. ಅದ್ರೊಳಗೆ ನಿಮ್ಗೆ ಯಾರು ಬೇಕಿತ್ತು?
ರಾಜೇಂದ್ರ ಸ್ವಲ್ಪ ಕರಿತೀರಾ?
ಮೈದುನಾ, ರಾಜೇಂದ್ರ ಬಾರಪ್ಪ ಸ್ವಲ್ಪ ಹೊರಗಡೆ.
ಬನ್ನಿ ಸಾಬ್ರಿ, ಈ ಬಡವನ ಮನೆಗೆ ತಮ್ಮ ಆಗಮನ.
ರಾಜೇಂದ್ರ ಅಂದ್ರೆ ನೀವೇನಾ?
ಹೌದು ಸರ್, ರಾಜೇಂದ್ರ ಅಂದ್ರೆ ನಾನೇ. ಯಾಕೆ?
ನಿಮ್ಮ ಜಮೀನದಲ್ಲಿ ಗಾಂಜಾ ಬೆಳೆದಿರತ್ತ ನಮ್ಗೆ ಕಂಪ್ಲೇಂಟ್ ಬಂದಿದೆ.
ಏನ್ ಹೇಳುತ್ತಿರುವಿರಿ ಸರ್ ತಾವು?
ಹೌದು.
ಮೈದುನಾ, ಏನಪ್ಪ ಇದೆಲ್ಲ?
ಇದೇನಂತ ಒಂದು ಗೊತ್ತಾಗ್ತಾ ಇಲ್ಲ ಅತ್ತಿಗೆ ನನಗೆ.
ಏನ್ರಿ ಒಳಗಡೆ ಏನ್ ಮಾಡ್ತಿದ್ದೀರಾ? ಬೇಗ ಹೊರಗಡೆ ಬನ್ನಿ.
ನೆಮ್ಮದಿಯಿಂದ ಊಟ ಮಾಡಕ್ಕೆ ಬಿಡುದಿಲ್ಲ ಈ ಹೇಮ. ಓಹೋ, ಸಾಹೇಬರು ಬಂದು ಬಳತಾಯ್ತಾ? ಬನ್ನಿ ಊಟ ಮಾಡೋಣಂತೆ.
ಮಿಸ್ಟರ್, ನಿಮ್ಮ ಊಟ ಉಪಚಾರ ನಮ್ಗೇನು ಬಂದಿ ಊಟ ಮಾಡಕ್ ಬಂದಿಲ್ಲ. ರಾಜೇಂದ್ರ ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ವಿ. ನಿಮ್ಮ ತಮ್ಮನ
ಯಾಕೆ ಸರ್, ನನ್ನ ತಮ್ಮನನ್ನು ಏಕೆ ಅರೆಸ್ಟ್ ಮಾಡಲು ಬಂದಿದ್ರಿ?
ನಿಮ್ಮ ಹೊಲದಲ್ಲಿ ಗಾಂಜಾ ಬೆಳೆದಾರಂತ ಕಂಪ್ಲೇಂಟ್ ಬಂದಿದೆ, ಅದಕ್ಕಾಗಿ ಅರೆಸ್ಟ್ ಮಾಡಲು ಬಂದಿದ್ದೀವಿ.
ಸರ್, ಇದೇನು ಹೇಳುತ್ತಿರುವುದು ನೀವು?
ಹೌದು.
ತಮ್ಮ ರಾಜೇಂದ್ರ, ಸಾಹೇಬ್ರು ಹೇಳುವ ಮಾತು ಸತ್ಯವೇನಪ್ಪ, ಸತ್ಯವೇನು?
ಯಾವುದು ಅಸತ್ಯ, ಯಾವುದು ಸತ್ಯ, ಯಾವುದು ಅಸತ್ಯ ಒಂದು ತೋರದಾಗಿದೆ ನಾಯಿ ನಿನ್ನ ತಮ್ಮನಿಗೆ. ನಿತ್ಯ ನಿನ್ನೊಂದಿಗೆ ಒಡನಾಟದಿಂದಿರುವೆ. ಇಂದು ಈ ಸಂದೇಶ ಸಿಡಿಲಿನಂತೆ ಅಪ್ಪಳಿಸಿ ಬಂದಂತಾಗಿದೆ ಅಣ್ಣ, ಅಪ್ಪಳಿಸಿ ಬಂದಂತಾಗಿದೆ.
ಸಾಹೇಬ್ರಿ, ನನ್ನ ಮೈದುನ ಏನು ಅರಿಯದ ಹಸುಗುಸು ಸಾಹೇಬ್ರಿ.
ಹೌದು ಸಾಹೇಬ್ರೇ, ಹೌದು. ನನ್ನ ತಮ್ಮ ಯಾವ ತಪ್ಪು ಮಾಡಿಲ್ಲ. ಇಷ್ಟು ದೊಡ್ಡವನಾದರೂ ಒಂದು ದಿನ ಸುಳ್ಳು ನುಡಿದೇ ಇಲ್ಲ. ಅದನ್ನ ಯಾರೋ ಪಿತೂರಿ ಮಾಡಿದ್ದಾರೆ ಸಾಹೇಬ್ರೆ, ಪಿತೂರಿ ಮಾಡಿದ್ದಾರೆ.
ನೋಡಿ, ಯಾರ ಮಾತು ಕೇಳಿ ನಾನು ನಿಮ್ಮನೆಗೆ ಬಂದಿಲ್ಲ. ಕಂಪ್ಲೇಂಟ್ ಆದ್ರಿಂದ ಅರೆಸ್ಟ್ ಮಾಡಲು ಬಂದಿದ್ದೀವಿ.
ಸಾಹೇಬ್ರಿ, ನನ್ನ ಮೈದುನ ಅಪರಾಧಿ ಅಲ್ಲ, ಅವನೊಬ್ಬ ಏನು ತಪ್ಪು ಮಾಡ್ದಿರೋ ನಿರಪರಾಧಿ.
ನೋಡಿ, ಅಪರಾಧ ಇಲ್ಲ ನಿರಪರಾಧಿ ಕೋರ್ಟಲ್ಲಿ ತೀರ್ಮಾನ ಮಾಡ್ತೀನಿ. ನೀವು ಏನ್ ಹೇಳಿದಾರೆ ಕೋರ್ಟಿಗೆ ಬಂದು ಹೇಳಿರಿ. ಅರೆಸ್ಟ್ ಮಾಡಿ ಇವನನ್ನು.
ಅಯ್ಯೋ ದೇವರೇ.
ಸಾಹೇಬ್ರೆ, ದಯವಿಟ್ಟು ನನ್ನ ಮೈ
ಸಾಹೇಬ್ರೆ, ಬಿಟ್ಟು ಬಿಡಿ ನನ್ನ ತಮ್ಮನನ್ನು, ನಿಮ್ಮ ಕಾಲು ಹಿಡಿದು ಬೇಡಿ.
ಅಣ್ಣ, ನಾನ್ಯಾವ ತಪ್ಪು ಮಾಡಿಲ್ಲ. ಕೋರ್ಟಿನಲ್ಲಿ ನಿರ್ದೋಷಿ ಎಂದು ಘೋಷಿಸುತ್ತದೆ, ಚಿಂತೆ ಮಾಡಬೇಡಿ.
ಸಾಹೇಬ್ರೆ, ಮೈದುನ, ನಿಮ್ಮಲ್ಲಿ ಶರಗುಡಿಗೆ ಬೇಡಿಕೊಳ್ತೀನಿ ಸಾಹೇಬ್ರೆ, ದಯವಿಟ್ಟು ನನ್ನ ಮೈದನ ಬಿಟ್ಬಿಡಿ.
PC, ಏನ್ ನೋಡ್ತೀಯ? ಅರೆಸ್ಟ್ ಮಾಡೋಣ.
ಅಯ್ಯೋ ದೇವರೇ, ಸುಂದರವಾದ ನಮ್ಮ ಸಮಯದಲ್ಲಿ ಸುಂಟರ ಗಾಳಿ ಬೀಸಿ ನುಚ್ಚು ನೂರಾಗಿ ಮಾಡುವಂತೆ ಮಾಡಿದಲ್ಲ ತಾಯಿ. ನಾವು ಯಾವ ತಪ್ಪು ಮಾಡಿದೆವೆಂದು ಈ ಗಣಘೋರ ಶಿಕ್ಷೆ ಹೇಳು ತಾಯಿ, ಹೇಳು.
ಸ್ವಾಮಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಮುಂದೆ ಏನು ಮಾಡಬೇಕೆಂಬುದನ್ನು ವಿಚಾರ ಮಾಡೋಣ.
ಹೌದು, ಹಳೆಯದನ್ನು ಮರೆತು ಮುಂದೆ ಆಗುವುದನ್ನು ವಿಚಾರಿಸೋಣ. ಮೊದಲು ಹಿಂದೆ ಮಡಿವಾಳ ವಕೀಲರ ಹೋಗಿ ಭೇಟಿಯಾಗೋಣ.
ಆಯ್ತು, ಬನ್ನಿ.
ಆಸೆಗಳ ಲೋಕದಲ್ಲಿ ಕಥೆಗಳು ಬರುತ್ತೈತ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬರುತ್ತೈತ, ಬದುಕೇ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕಥೆಗಳು ಬರುತ್ತೈತೆ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬರುತ್ತೈತ.
ಅಪ್ಪ ಅಮ್ಮ, ಈ ಪಾಪಿ ಮಗನನ್ನು ಹಾಳು ಪ್ರಪಂಚದಲ್ಲಿ ನೂಕಿ ನೀವು ಸ್ವರ್ಗಸ್ಥರಾದರಿ. ನಾನು ಯಾವ ತಪ್ಪು ಮಾಡಿದ್ದೇನೆ ಹೇಳಮ್ಮ, ಹೇಳು. ನನಗೇಕೆ ಈ ಶಿಕ್ಷೆ? ಹಗೋರವಾಗಿ ಅರಳಬೇಕಾದ ಈ ಕಮಲ ಹಗೋರವಾಗಿ ಕಮರಿ ಹೋಯಿತು ಅಗ್ನಿ ಪರ್ವತದಲ್ಲಿ ನನ್ನ ಜೀವನ. ಬಟ್ ನನ್ನ ಕುಟುಂಬದಲ್ಲಿ ಕೆಟ್ಟ ಕೃತ್ಯ ಕೈದ ವ್ಯಕ್ತಿಯನ್ನು ಸೂಕ್ತ ಸಮಯದಲ್ಲಿ ಕತ್ತರಿಸಿ ನನ್ನ ತಲವಾರಿನ ಶಕ್ತಿ ತೋರಿಸಿದಾಗಲೇ ನನ್ನ ಅಂತರಾಳಕ್ಕೆ ಶಾಂತಿ.
ಚಾಮುಂಡಿ ತಾಯಿಯಾನೆ ನಾನೆಂದು ನಿನ್ನೋನೆ, ಉಳ್ಳೆಲ್ಲ ಜನ್ಮದಲ್ಲಿ ಕೊಟ್ಟದು ಇಲ್ಲದೆ ಸಿಂಹ ಸಿಂಹ.
ಏ ರಾಜೇಂದ್ರ, ಅಂದವಾದ ಇದ್ದ ನಿಮ್ಮ ಕುಟುಂಬದಲ್ಲಿ ಸಿಡಿಲಿನ ಸುನಾಮಿಯನ್ನು ಎಬ್ಬಿಸಿ ಕೊನೆಗೆ ಸೂತ್ರವಿಲ್ಲದ ಗಾಳಿಪಟದಂತೂ ನಿಮ್ಮ ಅಂದವಾದ ಕುಟುಂಬ. ಲೇ ರಾಜೇಂದ್ರ, ಲೇ ರಾಜೇಂದ್ರ, ಹಲೋ, ನಿಮ್ಮ ಅಂದದ ನಿಮ್ಮ ಹೊಲದಲ್ಲಿ ಗಾಂಜಾ ಬೀಳುತ್ತಿರುವ ಸುದ್ದಿಯನ್ನು ಹಬ್ಬಿಸಿ ನಿನ್ನನ್ನು ಜೈಲಿಗೆ ಕಳಿಸಿ ನನ್ನ ವಿಜಯದ ಬಾವುಟವನ್ನು ಹಾರಿಸಿ ನಗುವಿನ ನಾಗ ಲೋಟದಲ್ಲಿರುವನು ಏ ನರನಾಗ. ತಲಾಟಿ,
ನಮಸ್ಕಾರ ರೀ ಸಾವುಕಾರಿಗೆ, ನಮಸ್ಕಾರ.
ಬೆಕ್ಕಿ ಹಚ್ಚುವ ನಿನ್ನ ನಮಸ್ಕಾರಕ್ಕೆ.
ಸಾವುಕಾರರೇ, ನಿಮ್ಮ ಹತ್ತಿರ ಹಣ ಕೇಳಲು ಬಂದಿದ್ದೇನೆ.
ಹಣ ಹಣ ಎಂದರೆ ಕೇಳಿದ ತಕ್ಷಣ ಸಿಗುವ ಜನ ಜನ ಕಾಂಚನ ಎಂದು ತಿಳಿದೀಯಾ? ಹೌದು, ಎಷ್ಟೊಂದು ಹಣದ ಅವಶ್ಯಕತೆ ನಿನಗೆ ಏನಿದೆ?
ಸಾವುಕಾರರೇ, ಹೇಗಾದರೂ ಮಾಡಿ 1 ಲಕ್ಷ ರೂಪಾಯಿ ಹಣ ಕೊಟ್ಟು ಬಿಡಿ.
ಇಷ್ಟೊಂದು ಹಣ ಕೇಳಲು ಅಂತ ಅವಶ್ಯಕತೆ ಏನಿದೆ ನಿನಗೆ? ತಲಾಟಿ, ಲೇ ತಲಾಟಿ,
ಬಾನ್ರಿ ದನ್ಯಾರ.
ಹಿಂದೆ ಕೊಡಬೇಕಾದ ಇವನ ಸಾಲ ಎಷ್ಟಿದೆ ನೋಡು.
ಆದ್ರಿ ದನಿ ನೋಡ್ತೇನ್ರಿ ಒಂದ್ ನಿಮಿಷ. ನೋಡಿ ಹೇಮಂತಪ್ಪ, ನಮ್ಮ ಸಾವುಕಾರ ಕೊಟ್ಟ ಸಾಲ 4 ಲಕ್ಷ, ಅದ್ರದ್ದು ಬಡ್ಡಿ ಅಸಲ ಎಲ್ಲ ಸೇರಿ 6 ಲಕ್ಷ ಆಗೈತಿ ನೋಡ್ರಪ್ಪ.
ನೋಡು ಹೇಮಂತ್, ಮೊದಲು ಕೊಟ್ಟ ಸಾಲ ತೀರಿಸು, ಆಮೇಲೆ ಸಾಲ ಕೇಳು.
ಸಾಹುಕಾರರೇ, ಹಾಗನ್ನಬೇಡಿ. 1 ಲಕ್ಷ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿರಿ ಸಾಹುಕಾರರೇ, ಪುಣ್ಯ ಕಟ್ಟಿಕೊಳ್ಳಿ.
ನೋಡ್ತಮ್ಮ ಹೇಮಂತ, ಸಾಲ ಮಾಡಿ ವಾಲಿ ಇಟ್ಕೊಳ್ಳೋ ಆಸೆ ಯಾಕೆ ಬೇಕಪ್ಪ ಅಂತ ನಾನು ನಿನಗ.
ತಲಾಟಿಯವರೇ, ನನ್ನ ತಮ್ಮನನ್ನು ಜೈಲಿನಿಂದ ಬಿಡುಗಡೆ ಮಾಡಿಕೊಂಡು ಬರಕ್
ಜಾಮೀನು.
ಹಣ ಬೇಕಾಗಿದೆ ಸಾಹೇಬ್ರೆ, ಹಣ ಬೇಕಾಗಿದೆ.
<laughs> ಜಾಮೀನು. ಏ ಹೇಮಂತ, ಜನ ಜನ ಹಣವನ್ನು ಕಾಂಚನ ಕೊಟ್ಟು ಬಿಡುವುದಕ್ಕೆ ನೀನೇನು ನನ್ನ ಸ್ನೇಹಿತನ ಎಲ್ಲ ನನ್ನ ಸಂಬಂಧಿಕನ? ನಾನು ಹಣ ನಿನಗೆ ಕೊಡೋಕೆ? ನೋಡು ಹೇಮಂತ, ಈ ಖಾಲಿ ಪತ್ರಕ್ಕೆ ಸಹಿ ಹಾಕಿದ್ರೆ ಮಾತ್ರ ಹಣ ಕೊಡುವೆ. ಏನಂತೀಯ?
ಸಾಹುಕಾರರೇ, ಈ ಸಮಯದಲ್ಲಿ ಹೀಗೆ ಹೇಳಬೇಡಿ. ಇನ್ನೆರಡು ತಿಂಗಳಲ್ಲಿ ನಿಮ್ಮ ಸಾಲ ಮುಟ್ಟಿಸಿ ಮುಕ್ತನಾಗುತ್ತೇನೆ. ಕೊಡಿ ಅಣ್ಣ ಸಾಹುಕಾರೇ, ಹಣ ಕೊಡಿ.
ಅವ್ರಿಲ್ಲಡ್ರಿ ಮುಂದಿನ ಮಾತಾಡ್ರಿ.
ಸಾಹುಕಾರರೇ, ದಯವಿಟ್ಟು ಇಂಥ ಮಾತು ನಾಡಬೇಡಿ. ನನ್ನ ತಮ್ಮನಾದರೂ ನೋಡಿ ಹಣ ಕೊಡಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುವೆ.
ಸರಿ ನಾಯಿ, ಒತ್ತದಿರು ನಿನ್ನ ಹೊಲಸು ಕೈಗಳಿಂದ ನನ್ನ ಪಾದವನ್ನು.
ಹೇಮಂತ, ಯಾಕಪ್ಪ ಯಾಕೆ ಸಿಕ್ ಸಣ್ಣ ಅಕ್ಕಿ? ಸುಮ್ಮ ಸುಮ್ಮ ಈ ಪತ್ರಕ್ಕ ಸಹಿ ಹಾಕಿ ನಿನ್ ರೊಕ್ಕ ಇಸ್ಕೊಂಡ ಬಿಡು ನಿನ್ನ ಗಾಡಿಯ.
ಸೌಕರ್ಯರೇ, 2 ತಿಂಗಳಲ್ಲಿ ಮರಳಿ ನಿಮ್ಮ ಹಣ ಕೊಟ್ಟು ಬಿಡುವೆ. ಒಂದು ವೇಳೆ ಕೊಡದಾಗದಿದ್ದರೆ ನಿಮ್ಮ ಮನೆಯ ಜೀತದಾಳಾಗಿ ದುಡಿದು ಮುಟ್ಟಿಸುತ್ತೇನೆ.
ಜೀತದಾಳು? ಏ ಹೇಮಂತ, ಸಾಯುವವರೆಗೂ ಜೀತದಾಳಿಗೆ ದುಡಿಯುವುದು ಬೇಡ. ಎಷ್ಟು ಹಣ ಬೇಕು ಕೇಳು, ಇನ್ನು ಕೊಡುತ್ತೇನೆ. ಆದರೆ ಒಂದೇ ಒಂದು ರಾತ್ರಿ ಆ ನಿನ್ನ ಹೇಮಾಳನ್ನು ನನ್ನ ಮಂಚಕ್ಕೆ ಕಳಿಸಿಕೊಡು ಸಾಕು.
ಲೇ ಸೂಳಿ ಮಗನ ನರನಾಗ, ತಾಳಿ ಕಟ್ಟಿದ ಹೆಂಡತಿನನ್ನು ನಿನ್ನ ಮಂಚಕ ಕಳಿಸಲೆಂದು ನಾನನ್ನು ಚಂಡನಂತ ತಿಳಿದೇನಲೇ? ಲೇ ನರನಾಗ, ನೀನು ಒಂದು ದಿನ ನನ್ನ ಮನೆಯ ಕೆಲಸ ಮಾಡು, ನಿನಗೆ ನನ್ನ ಹೊಲ ಬರೆದು ಕೊಡುತ್ತೇನೆ.
ಏ ಹೇಮಂತ, ನನ್ನ ಹತ್ತಿರ ಹಣವನ್ನು ಬಂದು ಕೇಳಲು ಮತ್ತೆ ನನಗೆ ತಿರುಗಿ ನಿಂತೀಯ ಮಗನೇ? ಲಪುಂಡ ಗುಂಡ, ಕಟ್ಟಿ ಹಾಕಿರಲ ಈ ಬಡವನನ್ನು. ಏ ಹೇಮಂತ, ಸಹಿಸುಕ ಮಗನೇ ಈ ನರನಾಗನ ಬಡತವನ್ನ.
ಏ ತಮ್ಮ ಹೇಮಂತ, ಕೈಯ ಕಡ್ಡಿ ಕೊಟ್ಟು ಹೇಳಿನ, ಕೇಳಂಗಿಲ್ಲ ನನ್ನ ಮಾತ, ಅನುಭವಿಸೀಗ.
ಲೇ ಹೇಮ್ಯ, ಈ ಪತ್ರಕ್ಕೆ ಸಹಿ ಹಾಕಿದರೆ ಸರಿ, ಇಲ್ಲವಾದರೆ ನಿನ್ನ ಪ್ರಾಣ ಪರಲೋಕಕ್ಕೆ ಸೇರುವುದು ಖಂಡಿತ.
ಲೇ ಸಾಹುಕಾರ, ನನ್ನ ಪ್ರಾಣ ಹೋದರೂ ನನ್ನ ಪ್ರಾಣ ಹೋಗಲಿ, ಆದರೆ ನಿನ್ನ ಪತ್ರಕ್ಕೆ ಮಾತ್ರ ಸಹಿ ಹಾಕಲಾರೆ.
ನನ್ನ ತಮ್ಮ ರಾಜೇಂದ್ರ ಗುಡುಗ ಹೊಡೆದ ಗರುಡ ಬಂದೇ ಬರುತ್ತಾನೆ.
ಗುಡುಗು ಹೊಡೆದ ಗರುಡ. ಏ ಹೇಮಂತ, ಅವನು ಗುಡುಗು ಹೊಡೆದ ಗರುಡ ಅಲ್ಲ, ಜೇಲು ಸೇರಿದ ಕರಡಿ. ಹೇ, ಲೇ, ಸೊಮ್ಮನ ಮರ್ಯಾದೆಯಿಂದ ಸೈಯಾಕು, ಇಲ್ಲವಾದರೆ ಸಹಿಸುಕ ಮಗನೇ ಈ ಹೊಡೆತವನ್ನು.
ಏ ದನಿಯಾರ ದನಿಯಾರ ಬಿಡ್ರಿ, ದನಿಯಾರ ಬಿಡ್ರಿ, ಇಲ್ಲ ಅಂದ್ರೆ ಸತ್ತ ಹೊಕ್ಕಂಡ್ರಿ ಅವ. ಏ ತಮ್ಮ ಹೇಮಂತ, ಸುಮ್ಮನೆ ಪತ್ರಕ್ಕ ಸಹಿ ಹಾಕಿ ನೀನ್ ಸಾವಿನ ಮನೆಯಿಂದ ತಪ್ಪಿಸ್ಕೊರಪ್ಪ.
ಲೇ ಬಂಡ ಬಡ್ಡಿ ಮಕ್ಕಳ, ಕೈ ಬಿಡಿ ನನ್ನ ಅಣ್ಣನನ್ನು.
ಏ ರಾಜೇಂದ್ರ, ಜೈಲಿಂದ ತಪ್ಪಿಸಿ
ಲೇ ಜೈಲಿನಿಂದ ತಪ್ಪಿಸಿಕೊಂಡ ಬಂದಿರಿ ಲೇ ಬಂಡ ಬಡ್ಡಿ ಮಕ್ಕಳ್ಯ. ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬಂದ ಗಂಡಗರುಡ.
ಗಂಡು ಗರುಡ. ಲೇ ರಾಜೇಂದ್ರ, ಗಂಡು ಗಂಡು ಎಂದು ಓಡಿ ಬಂದರೆ ಈ ನರನಾಗನ ಹೊಡೆತಕ್ಕೆ ಸಿಕ್ಕು ಸತ್ತು ಹೋಗುವುದು ಖಂಡಿತ.
ಬಂಡೆಂಬ ಬೆಂಕಿಯನ್ನು ನಂದಿಸಲು ಮೇಘರಾಜನಂತೆ ಅವತಾರ ಎತ್ತಿ ಧರೆಗೆ ಬಂದವನು ಈ ರಾಜೇಂದ್ರ. ಲೇ ಇಂದು ನೀವು ಸಮುದ್ರದ ಸುಳುವಿನಲ್ಲಿ ಸಿಕ್ಕು ಹೋಗುವುದು ಶತಸಿದ್ಧ.
ಲೇ ವಿಸ್ಕಾಂತ,
ಲೇ ವಿಷಕಂಠ, ಸಿದ್ಧವಾಗಿ ಬಂದಿದ್ದೇನೆ ಈ ರಣಭೂಮಿಯಲ್ಲಿ ಪುಂಡ ಭಾರ್ಗವ ಹಿಡಿದು ಹಠ ತೊಟ್ಟು ನಿಂತಿದ್ದಾನೆ ಈ ರಾಜೇಂದ್ರ.
ಲೇ ತಮ್ಮ, ರಕ್ತ ರಕ್ತನ ಹರ್ಷಿನ ಅಂತೇಳಿ ಸುಮ್ಮ ಯಾಕ ಹಠ ಹಿಡ್ದ ಘಟಸರ್ಪಕರ ಕೈಯಾಗ ನಿಮ್ಮ ಘಟ ಚೆಣ್ಣಂತ ಹಾರಿ ಹೋಗುದ, ಇದು ಮಾತ್ರ ಶತಸಿದ್ಧ. ಸುಮ್ಮನ ಅವ್ರಿಗೆ ಶರಣಾಗಿ ಸುಮ್ ನಮ್ದು ತಪ್ಪಾಗೈತೆ ಅಂತೇಳಿ ಒಪ್ಕೊಂಡು ಹೋಗ್ರಿ.
ಲೇ ತಲಾಟಿ, ಶರಣೆಂದು ಸಲಾ ನಡೆಯಲು ನಾನೇನು ಸಿಕಂಡಿ ಅಲ್ಲ. ಇಂತ ಈ ರಾಜೇಂದ್ರ ಘಟಸರ್ಪಗಳ ಚಟ್ಟ ಕಟ್ಟಲು ರಾಕೆಟ್ನಂತೆ ಹಾರಿ ಶಿವಲೋಕದಿಂದ ಸಿಡಿದು ಬಂದಿದ್ದಾನೆ ಪೊಂಡ ಭಾರ್ಗವ ಹಿಡಿದು.
ನಿಲ್ಲು ಸಹೋದರ, ನಿಲ್ಲು. ಇಂಥ ದುಷ್ಟರನ್ನು ಕೊಂದು ನೀನನ್ನು ಶಿಕ್ಷೆ ಅನುಭವಿಸ್ತೀಯಾ? ಬಿಟ್ಟು ಬಿಡಿ ಬಡಪಾಯಿಗಳನ್ನು.
ಲೇ ಮಕ್ಕಳ್ರ, ಇನ್ನೆರಡು ದಿನ ಜೀವದಿಂದ ಬಾಳಿರಿ, ನಂತರ ಬರುತ್ತಾನೆ ನಿಮ್ಮ ಪಾಲಿನ ಯಮಧರ್ಮ.
ರಾಜ ರಾಜ ರಾಜ.
ನಡೆಯೋಣ, ಹೋಗೋಣ ಬಾ.
ಬಾ ತಮ್ಮ, ಹೋಗೋಣ ಬಾ.
ಲೇ ರಾಜೇಂದ್ರ, ಇಂದು ನಿಮ್ಮಣ್ಣನನ್ನು ನನ್ನ ಬಂಧನದಿಂದ ಬಿಡಿಸಿಕೊಂಡು ಹೋದೆಯಾ ಮಗನೇ? ಇದರ ಪ್ರತೀಕಾರ ಮುಂದೆ ತೀರಿಸಿಕೊಳ್ಳ್ವೆ.
ಅಲ್ರಿ ಸಾವ್ಕಾರ, ಮುಂದಿದ್ದಾಗನ ಕೈ ಬಿಟ್ರಿ, ಈಗ ಅವ್ರು ಆದ್ಮೇಲ ಹಾರಾಡಕತ್ತೀರಿ. ಅದೇನ ಅಂತಾರಲ್ರಿ, ಉತ್ತರ ಕುಮಾರನ ಪೌರುಷ ಒಲಿ ಮುಂದತ್ತ ಹಂಗಾಯ್ತ್ರಿ.
ಲೇ ತಲಾಟಿ, ಹೊಚ್ಚ ಬಾಯಿ ಮಗನೇ.
ಸಾವ್ಕಾರ, ನಾನು ಬಾಯಿ ಮುಸಾಕ ಕೈ ಎತ್ತಿದ್ರಿ, ಆದ್ರ ಆ ರಾಜೇಂದ್ರ ನಿಮ್ಮ ಬಾಯಿನ ಬಂದ್ ಮಾಡಿಗನ್ರಿ. ನೋಡ್ರಿ, ಬರಿಲ್ಲ,
ಹಾ,
ಎಷ್ಟ್ ಮಾಡಿಬಿಡ್ರಿ, ಅವ್ರ ಕತಿನ ಮುಗಿದ್ ಹೋಗತ್ರಿ.
ಆಯ್ತು, ನಡಿ ತಲಾಟಿ, ಹಾಗಾದ್ರೆ ಹೋಗಿ ಹೋಗಿ.
ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲ ಕಲನೆ ಕಲರವ ಹೊಸ ಹೂವ ಹಾಡಿ ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಸಂಗೀತ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ.
ಪ್ರೀತಿಯ ಗೆಳೆಯರಾದಂಥ ರಾಜೇಶ್ ಗೊಂದಲಿಗಿ, ಆ ದಾಖಲೆ ಪತ್ರ ಸಂಘದ ಅಧ್ಯಕ್ಷರು, ಇವರು ನನ್ನ ಅಲ್ಪಕಲೆಯನ್ನು ಮೆಚ್ಚಿ ಒಂದು ಬಂಗಾರದ ಉಂಗುರವನ್ನು ಕೊಟ್ಟಿರ್ತಾರೆ. ಹಾಗೆ ಮಿಲಿಂದ್ ನರಸಪ್ಪನವರು, ಇವರು ಕೂಡ ನಮ್ಮ ಪ್ರೀತಿಯ ಗೆಳೆಯರು, ಇವರು ಕೂಡ ಒಂದು ಪೌಚವನ್ನು ಕೊಟ್ಟಿರ್ತಾರೆ ಬೆಳಿದು. ಹಾಗೆ ನಾಗಪ್ಪ ಹುಲ್ಯಾಳ ಅವರು ಕೂಡ ಏನೋ ನನ್ನ.